ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫೈನಲಿ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ನಮ್ಮನೆ ಲಕ್ಷ್ಮಿ ಹೇಗೆ ಕಾಣ್ತಿದ್ದಾಳೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಫೈನಲಿ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಲಾ ಎಲ್ಲ ಪೂಜೆ ಎಲ್ಲ ಆದಮೇಲೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದಾಗಿಂದ ಅದೆಲ್ಲ ಏನು ಕೂಡ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಪ್ರಿಪ್ರೇಷನ್ ಅನ್ನೋದೇನಿತ್ತಲ್ವ ಅದೇನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಯಾರಿಗೂ ಕೂಡ ನಾನು ಮೊಬೈಲ್ ಕೊಟ್ಟು ವೀಡಿಯೋ ಮಾಡಿ ಅನ್ನೋಷ್ಟು ಪುರ್ಸೊತ್ತಿರಲಿಲ್ಲ. ಹಾಗಾಗಿ ನನಗೆ ಜಾಸ್ತಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ. ಬಟ್ ಚೆನ್ನಾಗಿದೆ, ವೀಡಿಯೋನ ಕೊನೆವರೆಗೂ ನೋಡಿ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಬೆಳಗ್ಗೆ. ಹಾಗೆ ಇವತ್ತು ಹಬ್ಬ ಅಲ್ವಾ, ಇವತ್ತಿನ ದಿನ ಹಸುಗಳಿಗೂ ಕೂಡ ನಾವು ಪೂಜೆ ಮಾಡಬೇಕಾಗುತ್ತೆ, ಗೋಮಾತೆ ಅಲ್ವಾ. ಹಾಗಾಗಿ ನಮ್ಮ ಮನೆಯಲ್ಲಿ ಹಸು ಕೂಡ ಇದೆ, ನಮ್ಮ ಮಾವ ನೋಡ್ಕೊತಾರೆ. ನಮ್ಮ ಮಾವನೇ ಬೆಳಗ್ಗೆನೇ ಹಸು ಎಲ್ಲ ನೀಟಾಗಿ ತೊಳೆದಿದ್ರು. ನಾನಿವಾಗ ಹೋಗಿ ಅರಿಶಿನ ಕುಂಕುಮವೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ಹಬ್ಬದ ದಿನ ಹಸುಗಳು ಕೂಡ ಪೂಜೆ ಮಾಡಿ ಅವ್ರಿಗೂ ಕೂಡ ನಾವು ಊಟ ಇಕ್ಬೇಕಾಗತ್ತೆ. ಇದನ್ನೆಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬೇಗನೆ ಆಯಿತು ಇವತ್ತಂತೂ. ಯಾಕೆಂದರೆ ನಮ್ಮತ್ತೆ, ನಮ್ಮ ಓರ್ಗಿತ್ತಿ, ನಾನಿದ್ವಲ್ಲ, ಮೂರು ಜನನೂ ಕೂಡ ಒಂದೊಂದು ಕೆಲಸನ ಮಾಡ್ಕೊತಾ ಇದ್ವಿ. ಅವ್ರು ಇದೇ ಮಾಡಬೇಕು ಅದೇ ಮಾಡಬೇಕು ಅಂತಿನೆಲ್ಲ ಏನಿದ್ರೆ ಅದು ಅಂದರೆ ಅವ್ರವ್ರ ಕೆಲಸ. ನಾನು ಕಸ ಗುಡಿಸೋದು, ನಮ್ಮ ಊರಿಗೆ ಮನೆ ಒರೆಸೋದು, ಮತ್ತು ನಮ್ಮ ಅತ್ತೆ ಮನೆ ಮುಂದೆ ತೊಳೆದು ರಂಗೋಲಿ ಹಾಕೋದು, ಇದು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಬೇಗನೆ ತುಂಬ ಚೆನ್ನಾಗಿ ಹಬ್ಬ ಎಲ್ಲ ಚೆನ್ನಾಗಾಯಿತು. ನನಗಂತೂ ಲಕ್ಷ್ಮಿ ತುಂಬಾ ಇಷ್ಟ ಆಯಿತು ಈ ಸಲ. ಹಾಗೆ ಬ್ಯಾಕ್ ಡ್ರಾಪ್ ಎಲ್ಲ ನಾನು ತೋರಿಸಿದ್ನಲ್ವ ಲಾಸ್ಟ್ ವ್ಲಾಗಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನಂತೂ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊತಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂತು ಬ್ಯಾಕ್ ಡ್ರಾಪ್ ಎಲ್ಲ. ಸಖತ್ ಖುಷಿ ಆಯಿತು ಈ ಸಲ. ಮುಖವಾಡ ಹೊಸದು, ಹಾಗೆ ಬ್ಯಾಕ್ ಡ್ರಾಪ್ ಯಾವತ್ತೂ ಆಗ್ತಿರ್ಲಿಲ್ಲ, ಯಾವಾಗಲೂ ಕೂಡ ಹಾಗೆ ಮಾಡ್ತಾಯಿದ್ವಿ. ಜಸ್ಟ್ ಏನೋ ಒಂದು ಬಟ್ಟೆ ಹಾಕ್ತಾಯಿದ್ವಿ ಅಷ್ಟೇ. ಬಟ್ ಬ್ಯಾಗ್ ಏನೋ ಡೆಕೋರೇಷನ್ ಆಗಿರ್ಬೋದು ಏನೂ ಮಾಡ್ತಿಲ್ಲ. ಬಟ್ ಫಸ್ಟ್ ಟೈಮ್ ನಾನು ಬ್ಯಾಕ್ ಡ್ರಾಪ್ ಈ ಥರದ್ದು ತೊಗೊಂಡೋಗಿದ್ದು, ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಅತ್ತೆಗೂ ಕೂಡ ಇಷ್ಟ ಆಯಿತು ಬ್ಯಾಕ್ ಡ್ರಾಪ್ ಎಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತೀವಿ ಈ ಸಲ ಅಂತ ಅಂದ್ಬಿಟ್ಟು. ಹಾಗೆ ಬೆಳಗ್ಗೆಯಿಂದ ಅಂತೂ ಫುಲ್ಲು ಗಡಿಬಿಡಿ ಇತ್ತು ಅಂತಲೇ ಹೇಳ್ಬೋದು. ನಾವು ಎಷ್ಟೇ ಬೇಗ ಇದ್ದರು, ಎಷ್ಟೇ ಜನ ಇದ್ರು ಅಂತೂ ಹಬ್ಬ ಅಂತ ಅಂದಮೇಲೆ ಕೆಲಸ ಅನ್ನೋದು ಇದ್ದೇ ಇರ್ತದೆ, ಗಡಿಬಿಡಿ ಅನ್ನೋದು ಇದ್ದೇ ಇರ್ತದೆ. ಅದರಲ್ಲೂ ಮಕ್ಕಳನ್ನ ರೆಡಿ ಮಾಡು, ನಾನು ರೆಡಿಯ, ನಾನು ಫಸ್ಟು ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆ ಮಾಡೋದಕ್ಕೆ ಅಷ್ಟರಲ್ಲಿ ನನ್ನ ಮಕ್ಕಳನ್ನೂ ಕೂಡ ರೆಡಿ ಮಾಡಿದ್ದಾಯಿತು. ಇಷ್ಟೆಲ್ಲ ಕೆಲಸಗಳು ಇದ್ದೇ ಇರ್ತದೆ. ನಾವು ನೈವೇದ್ಯಕ್ಕೆ ಬರೀ ಸಜ್ಜಿಗೆ ಮಾತ್ರ ಮಾಡಿ ಪೂಜೆ ಮಾಡಿದ್ದಷ್ಟೇ. ಮನೇಲಿ ನಾವು ಯಾವುದೇ ರೀತಿ ಅಡುಗೆ ಏನು ಕೂಡ ಮಾಡಿರಲಿಲ್ಲ. ಬರೀ ನೈವೇದ್ಯಕ್ಕೆ ಮಾತ್ರ ಸಜ್ಜಿಗೆನ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿರೋ ಅಂಥದ್ದಷ್ಟೇ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ಹಾಗಾಗಿ ಎಲ್ಲ ಅವ್ರ ಚಿಕ್ಕಪ್ಪದು ಅಂದರೆ ನಮ್ಮ ಮಾವಂದೇ ಗೃಹ ಪ್ರವೇಶ ಐತಲ್ಲ ಪಕ್ಕದ ಮನೆಯಲ್ಲೇ, ಅಂದರೆ ಪಕ್ಕದಲ್ಲೇ ಇರೋದು ಮನೆ, ಅಲ್ಲೇ ಗೃಹ ಪ್ರವೇಶ ಇದ್ದಿದ್ದರಿಂದ ಊಟ ಎಲ್ಲ ಅಲ್ಲೇ ಮಾಡಿಸಿದ್ರು ಭಟ್ರಿಗೆ ಹೇಳಿ. ಹಾಗೆ ಮನೇಲಿ ಏನು ಬೇಡ ಊಟ ಅಂತ, ಯಾಕೆಂದರೆ ಅಲ್ಲೇ ಎಲ್ಲ ಮಾಡಿಸಿದ್ರಿಂದ ಅವ್ರು ಊಟ ಏನು ಬೇಡ ಅಂದಿದ್ದು. ನಾವು ಮನೇಲಿ ಇವತ್ತು ಅಡುಗೆ ಏನು ಕೂಡ ಮಾಡೋಂಗಿರಲಿಲ್ಲ. ಇದೊಂದು ನಮಗೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಪ್ರತಿ ಬಾರಿ ಏನಾಗ್ತಿತ್ತು ಅಂದರೆ ಪೂಜೆ ಮಾಡಿದ್ದ ತಡ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಯಿದ್ವಿ. ಮಧ್ಯಾಹ್ನ ಆಗೋಗ್ಬಿಡೋದು ಅಡುಗೆ ಎಲ್ಲ ಮಾಡೋಷ್ಟರಲ್ಲಿ. ಒಬ್ಬಟ್ಟು ಅಂದರೆ ಎಲ್ಲ ಅಡುಗೆನೂ ಕಂಪ್ಲೀಟ್ ಆಗೋದು. ಈ ಒಬ್ಬಟ್ಟು ಅನ್ನೋದಿದಲ್ವ, ಇದನ್ನು ಮಾಡೋಕ್ಕೆ ತುಂಬಾ ಟೈಮ್ ತೊಗೊಳ್ತಾ ಇದ್ದು. ಇವತ್ತು ನಮ್ಗದೊಂದು ಅಡ್ವಾಂಟೇಜ್ ಏನಿಲ್ಲ, ಆರಾಮಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನಮ್ಮ ಹೊರಗಿತ್ತಿ ನಾನಿಬ್ಬರು ಆಚೆಲಿ ಕೂತ್ಕೊಂಡು ಆರಾಮಾಗಿ ಮತ್ತು ಮಾತುಗಳು ಹೇಳ್ಕೊಂಡಿದ್ವಿ. ಮಕ್ಕಳು ಅವ್ರ ಪಾಡ್ಗೆ ಅವ್ರು ಆಡ್ಕೊತಾ ಇದ್ರು. ಇಲ್ಲಿ ನೋಡ್ತಾ ಇರೋದು ಪಕ್ಕದಲ್ಲೇ ಚಪ್ಪರ ಹಾಕಿದ್ದಾರೆ ನೋಡಿ, ಅದೇ ಮನೆ ನಮ್ಮದು ಮನೆ ಇದೆಯಲ್ಲ, ಲೆಫ್ಟ್ ಸೈಡ್ಗೆ ಅವ್ರದ್ದು ಚಿಕ್ಕಪ್ಪ ಅವ್ರದ್ದು ಮನೆ ಇರೋದು. ಅಲ್ಲೇ ಗೃಹ ಪ್ರವೇಶ ಇದ್ದಿದ್ದು. ಸ್ವಲ್ಪ ಆರಾಮಾಗಿದ್ವಿ ಅಂತಲೇ ಹೇಳ್ಬೋದು. ಹಬ್ಬದ ದಿನ ನಿದ್ದೆ ಒಂದು ಇರಲಿಲ್ಲ. ಟೂ ಅವರ್ಸ್ ಅನ್ನೋದು ಟೂ ಅವರ್ಸ್ ನಿದ್ದೆನೂ ಸರಿಯಾಗಿ ಆಗಿಲ್ಲ. ಜಸ್ಟ್ ಒನ್ ಅವರ್ ನಿದ್ದೆ ಅಷ್ಟೇ ಮಾಡಿರೋದು. ಸ್ವಲ್ಪ ನಿದ್ದೆನೂ ಕೂಡ ಸರಿಯಾಗಿ ಬರಲಿಲ್ಲ, ಸ್ವಲ್ಪ ಟಯರ್ಡ್ ಅಂತ ಅನಿಸ್ತಿತ್ತು. ಹಾಗೆ ಮಧ್ಯಾಹ್ನ ಊಟ ಎಲ್ಲ ರೆಡಿ ಆಗಿತ್ತು. ಅವ್ರದ್ದು ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಎಲ್ಲ ಇಟ್ಕೊಂಡಿದ್ರು, ಅದೆಲ್ಲ ಆಗಿತ್ತು. ಪೂಜೆ ಎಲ್ಲ ಮುಗಿದು ಮಧ್ಯಾಹ್ನ ಊಟನೂ ಕೂಡ ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾವು ಬಂದ್ವಿ ಇಲ್ಲಿ. ಇಲ್ಲೂ ಕೂಡ ಒಬ್ಬಟ್ಟು, ಪಲ್ಯ, ಹೆಸರುಬೇಳೆ, ಅನ್ನ, ಒಬ್ಬಟ್ಟು ಸಾರು ಎಲ್ಲನೂ ಕೂಡ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಮತ್ತೆ ನಾನು ಮಧ್ಯಾಹ್ನದ ಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಾನು ನಮ್ಮ ಹೊರಗಿತ್ತಿ ನಿದ್ದೆ ಇಲ್ದಿದ್ದ ಕಾರಣ ಸ್ವಲ್ಪ ರೆಸ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ಸಂಜೆ ಮತ್ತೆ ರೆಡಿಯಾಗಿ ಮತ್ತೆ ಕುಂಕುಮಕ್ಕೆಲ್ಲ ಕರಿಬೇಕಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಹೇರ್ ಸ್ಟೈಲ್ ಟ್ರೈ ಮಾಡಿದೆ ಒಂದು, ಹೇಗೆ ಕಾಣ್ತಿದೆ ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಈ ಥರ ಅವಳಿಗೆ ಹಾಕಿದ್ದು, ನನಗೆಲ್ಲ ಈ ಥರದ್ದು ಬರಲ್ಲ, ಬಟ್ ಏನು ಈ ಥರದ್ದು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ರಿಬ್ಬನ್ಸ್ ತೊಗೊಂಡಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ನನಗಂತೂ, ಕ್ಯೂಟ್ ಅಂತ ಅನಿಸ್ತು ಅವಳನ್ನ ನೋಡಿ. ಆಮೇಲೆ ಇದೆಲ್ಲ ಆದಮೇಲೆ ಮತ್ತೆ ಸಂಜೆ ಅವಳನ್ನ ಮತ್ತೆ ರೆಡಿ ಮಾಡಿ ಕುಂಕುಮಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಬಂದವ್ರಿಗೆ ಎಲೆ ತಾಂಬೂಲ ಎಲ್ಲ ಕೊಡಬೇಕಲ್ವ, ಎಲೆ ಅಡಿಕೆ ಬಳೆ ಎಲ್ಲ ಇಟ್ಟು ಬ್ಲೌಸ್ ಪೀಸೆಲ್ಲ ಇಟ್ಟು ರೆಡಿ ಮಾಡಿಕೊಂಡು ಹೂವೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಕುಂಕುಮಕ್ಕೆ ಕರೆದು ಹಾಗೆ ಕುಂಕುಮ ಇಟ್ಕೊಂಬರೋಣ ನಾನು ನನ್ನ ಊರ್ಗಿತ್ತಿ ಹೋಗಿ ಅಂತ ಅಂದ್ಬಿಟ್ಟು. ಹಾಗೆ ನಾವೆಲ್ಲ ರೆಡಿ ಆದಾಗ ನನ್ನ ಮಗಳು ನೋಡಿ ಇಲ್ಲಿ ಏನು ಮಾಡ್ತಾಳೆ, ಅವಳು ಅರ್ಶಿನ ಕುಂಕುಮ ಹೂವೆಲ್ಲ ತಗೊಂಡು ದೇವ್ರಿಗೆ ಹೋಗಿ ಹಿಂಗೆ ಆರತಿ ಮಾಡಿ ಮತ್ತೆ ಬಂದು ನನಗೂ ನನ್ನ ಹಸ್ಬೆಂಡ್ಗಿಬ್ಬರು ಕೂಡ ಅರ್ಶಿನ ಕುಂಕುಮ ಇಟ್ಕೊ ಅಂತ ಕೊಡ್ತಿದ್ಲು. ಅವಳಿಗೆ ಇದೆಲ್ಲ ಆಸೆ, ನೋಡಿ ನೋಡಿನೇ ಕಲಿತಾಳೆ, ನಾವೇನು ಹೇಳ್ಕೊಳೋ ಅಂಥದ್ದೇ ಇಲ್ಲ, ನಾವು ಹಿಂಗೆ ಮಾಡಮ್ಮ ಅಂತಲೂ ಹೇಳೋ ಹಂಗಿಲ್ಲ, ಎಲ್ಲ ನಾನು ಮಾಡ್ತೀನಲ್ವ, ಮನೆಯಲ್ಲೇ ಕೂಡ ನೋಡ್ತಾ ಇರ್ತಾಳಲ್ವ, ಎಲ್ಲ ಇಷ್ಟಪಟ್ಟು ಮಾಡ್ತಾಳೆ. ಅದು ಹೆಣ್ಮಕ್ಳಿಗೆ ಅದು ಬರಬೇಕು, ಅದು ಅವ್ರಾಗ ಅವ್ರು ಇಷ್ಟಪಟ್ಟು ಮಾಡಿದ್ರೇ ಅದೊಂಥರ ಚೆನ್ನಾಗಿ ಅನ್ಸೋದು. ನಾನು ಒಂದು ದಿವಸನೂ ಕೂಡ ಹಿಂಗೆ ಮಾಡಮ್ಮ ಅಂತ ಹೇಳಲ್ಲ, ಎಲ್ಲನೂ ಕೂಡ ಇಷ್ಟಪಟ್ಟು ಕಲಿತಾಳೆ, ಇಷ್ಟಪಟ್ಟು ಮಾಡ್ತಾಳೆ. ಹಾಗಾಗಿ ನಾನು ಏನಕ್ಕೂ ಕೂಡ ಬೇಡ ಅನ್ನೋಕ್ಕೋಗಲ್ಲ, ಮಾಡಬೇಕು. ಹೆಣ್ಮಕ್ಳಿಗೆ ಚಿಕ್ಕ ವಯಸ್ಸಿಂದನೇ ಇದೆಲ್ಲ ಬರೋದು ತುಂಬ ಒಳ್ಳೆಯದು. ನಾನು ಹಾಗೆ ನಮ್ಮ ಅಮ್ಮ ಮನೆ ಇದ್ದಾಗ ನಾನು ಚಿಕ್ಕ ವಯಸ್ಸಿಂದ ಕಲ್ತಿರೋ ಅಂಥದ್ದೇ ಎಲ್ಲನೂ ಕೂಡ. ಎಲ್ಲ ಏನು ಮದುವೆ ಆದಮೇಲೆ ಅಥವಾ ಹತ್ರಕ್ಕೆ ಬಂದಾಗೆಲ್ಲ ಕಲ್ತಿಲ್ಲ. ನಾನು ಕೂಡ ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಏನೇನು ಮಾಡ್ತಾರೆ ಎಲ್ಲ ನೋಡಿ ಕಲಿತು ಆವಾಗಲಿಂದನೂ ಕೂಡ ಇಷ್ಟಪಟ್ಟು ಮಾಡೋ ಅಂಥ ಕೆಲಸ ಅಂತಂದರೆ ಈ ಪೂಜೆ ಪುರಸ್ಕಾರಗಳು.
ಸೇಮ್ ನನ್ನ ಮಗಳು ಕೂಡ ಅದೇ ಥರ ಬಂದಿದೆ, ಖುಷಿ ಆಗುತ್ತೆ. ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ನಮ್ಮ ಊರಿಗಿತ್ತೆ ಕುಂಕುಮಕ್ಕೆ ಅಂತ ಹೋದಾಗ ಅಟ್ಲಿ ಬಂದಾಗ ನಮ್ಮ ಅತ್ತೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ಪೂಜೆ ಎಲ್ಲ ಆಯಿತು, ಸಂಜೆ ಎಲ್ಲ ಪೂಜೆ ಎಲ್ಲನೂ ಕೂಡ ಮಾಡ್ಕೊಂಡ್ವಿ. ಹಾಗೆ ಅಷ್ಟರಲ್ಲಿ ಒಬ್ಬರು ಬಂದರು, ನನ್ನ ಮಗಳೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ತಟ್ಟೆ ಎತ್ಕೊಂಡು ಹೋದ್ಲು. ಕೊಡ್ತಾ ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಿದ್ದಾಳೆ ಹೋಗಿ, ತುಂಬಾ ಕ್ಯೂಟ್ ಅನಿಸ್ತು ನನಗಂತೂ. ಈ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿರೋದು ಎಷ್ಟು ಸಲ ನೋಡಿದ್ದೀನಿ ನನ್ನ ಮಗಳದು ಅಂದರೆ ಅಷ್ಟು ಸಲ ನೋಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ವಿಡಿಯೋ ಎಲ್ಲ. ಹಾಗೆ ಮತ್ತೆ ಹೊರಟ್ವಿ ನಾನು, ನನ್ನ ಓರ್ಗಿತ್ತಿ ಮತ್ತು ನನ್ನ ಮಗಳು. ಕುಂಕುಮ ಕರೆದ್ಬಿಟ್ಟು ಹಾಗೆ ಕುಂಕುಮ ಕೂಡ ಇಟ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಒಂದು ಒಂದಿಷ್ಟು ಮನೆಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಒಟ್ಟಿಗೆ ಹೋದ್ವಿ. ಅದೊಂದು ಕ್ಲಿಪ್ಪಿಂಗ್ನ ಇಲ್ಲಿ ಕರ್ಕೊಂಡೋಗಿದ್ದೆ ನಮ್ಮ ಚಿಕ್ಕಪ್ಪನ, ಅಲ್ಲ ಸಾರಿ ನಮ್ಮ ಮಾವನ ಮಗಳು ಒಬ್ಳಿದ್ದಾಳೆ, ಅವಳು ಕರ್ಕೊಂಡೋಗಿದ್ದೆ ವೀಡಿಯೋ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಜೊತೆಗೆ. ನನಗೆ ಅಷ್ಟಾಗಿನ್ನು ಇಲ್ಲಿ ಗೊತ್ತಿಲ್ಲ, ಪರಿಚಯ ಇಲ್ಲ, ಕೆಲವ್ರದ್ದಷ್ಟು ಕೆಲವ್ರು ಮಾತ್ರ ಪರಿಚಯ ಇರೋದು. ಅಲ್ಲಿ ಹೋಗಿ ಕುಂಕುಮ ಇಟ್ಕೊಂಬರೋಣ ಅಂತ. ಹಾಗೆ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊತಾ ಇದ್ದಾಳೆ, ನಾವು ಇಟ್ಕೊಂಡಂಗೆ ಅವಳು ಕೂಡ ಈ ರೀತಿ ನೋಡಿ ಇಟ್ಕೊಂಡು ಇದೆಲ್ಲ ಚೆನ್ನಾಗಿ ಮಾಡ್ತಾಳೆ, ಕ್ಯೂಟ್ ಅನ್ಸುತ್ತೆ ಚಿಕ್ಕ ಮಕ್ಳು ಇದೆಲ್ಲ ಮಾಡಿದಾಗ. ಹಾಗೆ ನಮ್ಮ ಮಾವನ ಮನೆದು ಗೃಹ ಪ್ರವೇಶ ಇತ್ತಲ್ಲ, ಅಲ್ಲೂ ಕೂಡ ಕುಂಕುಮ ಇಟ್ಕೊಳ್ಳೋಣ ಅಂತ ಇಲ್ಲೂ ಕೂಡ ಬಂದ್ವಿ. ಅವರು ಇನ್ನೂ ಏನು ಎಲ್ಲ ಪೂಜೆ ಮಾಡೋದೆಲ್ಲನೂ ಕೂಡ ಹಾಗೆ ಇತ್ತು. ಅವರು ಕೂಡ ಸಂಜೆ ಕುಂಕುಮ ಕೊಡ್ತಾಯಿದ್ರು. ಇಲ್ಲೂ ಕೂಡ ಕುಂಕುಮ ಇಟ್ಕೊಂಡು ಒಂದಿಷ್ಟು ವೀಡಿಯೋ ಮಾಡಿಕೊಂಡು ಮತ್ತು ಅಲ್ಲಿಂದ ನಮ್ಮತ್ತೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ನಮ್ಮತ್ತೆ ಅಂತೂ ನಾವು ಬಂದಾಗೆಲ್ಲನೂ ನಾಲ್ಕೈದು ದೇವಸ್ಥಾನಕ್ಕಂತೂ ಕರ್ಕೊಂಡು ಹೋಗೇ ಬರೋದು. ನಾವು ಈ ಸಲಿನೂ ಅಷ್ಟೇ ಹಬ್ಬಕ್ಕೆ ಹೋಗಿದ್ವಲ್ವ, ಚೌಡೇಶ್ವರಿ ದೇವಸ್ಥಾನ ಇದು, ನಾವು ಬಂದು ಇಲ್ಲಿ ಸೀರೆ ಇಟ್ಟು ಮಡ್ಲಕ್ಕಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದರು. ನಾನು ನಮ್ಮ ಊರ್ಗಿತ್ತಿ ಮಕ್ಕಳು ನಮ್ಮ ಅತ್ತೆ ಎಲ್ಲರೂ ಕೂಡ ಬಂದ್ವಿ. ಇದು ಬಿಟ್ಟರೆ ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಂದು ನಾಲ್ಕೈದು ದೇವಸ್ಥಾನಕ್ಕೆ ದರ್ಶನ ಮಾಡಿ ಕರ್ಕೊಂಡೋಗಿ ಬರೋದು ಯಾವಾಗಲೂ. ನಮ್ಮ ಅತ್ತೆ ಅದೇ ರೂಢಿ ಮಾಡ್ಕೊಂಡಿದ್ದಾರೆ, ಹೋಗಿ ಬರ್ತೀವಿ, ಅದಂತೂ ಮಿಸ್ ಮಾಡಲ್ಲ. ಫೈನಲಿ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಮತ್ತು ಎಲ್ಲರೂ ಕೂಡ ಬಂದು ಹೋದರು, ಮುತ್ತೈದೆಯರೆಲ್ಲ ಕೂಡ ಬಂದು ಹೋದರು. ಲಾಸ್ಟಲ್ಲಿ ಎಲ್ಲ ಹಬ್ಬ ಎಲ್ಲ ಆಯ್ತಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಾವು ದೇವರಿಗೆ ಕೆಂಪಾರತಿ ಮಾಡಬೇಕಾಗತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಮುತ್ತೈದೆಯರು ಅವ್ರಿವರು ಬಂದು ಹೋಗಿರ್ತಾರಲ್ಲ, ಲಕ್ಷ್ಮಿಗೆ ದೃಷ್ಟಿ ಆಗಿರುತ್ತೆ. ಹಾಗೆ ಲಾಸ್ಟಲ್ಲಿ ನಾವು ಕೆಂಪಾರತಿ ಮಾಡಬೇಕಾಗತ್ತೆ. ಕೆಂಪಾರತಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ವಿ. ನಾನು, ನಮ್ಮ ಊರ್ಗಿತ್ತಿ, ನಮ್ಮ ಅತ್ತೆ ನಿಂತ್ಕೊಂಡೇನೋ ಮಾತಾಡ್ತಾ ಇದ್ವಿ ಅಲ್ಲಿ. ಕೆಂಪಾರತಿ ಮಾಡ್ಕೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಕೆಂಪಾರತಿನೂ ಕೂಡ ಇಲ್ಲಿ ಮಾಡ್ಕೊಂಡ್ವಿ. ಹಾಗೆ ನಾವು ಒಂದೇ ದಿನಕ್ಕೆ ಲಕ್ಷ್ಮಿನೂ ಕೂಡ ಕದಲಿಸ್ಬಿಡ್ತೀವಿ. ಮೂರು ದಿನ ಐದು ದಿನ ಆ ಥರ ಎಲ್ಲ ಏನು ಇಡೋದಕ್ಕೆ ಹೋಗಲ್ಲ, ಒಂದೇ ದಿನಕ್ಕೆ ಲಕ್ಷ್ಮಿ ಎಲ್ಲನೂ ಕೂಡ ತೆಗೆದುಬಿಡ್ತೀವಿ. ನಾವು ಹೋಗೋದೇ ಹೋಗಿ ಒಂದು ಎರಡು ಮೂರು ದಿನದಲ್ಲಿ ವಾಪಸ್ ಬಂದುಬಿಡ್ತೀವಿ ಅಂತ ಇಲ್ಲಿ ಮೂರು ದಿನ ಐದು ದಿನ ಎಲ್ಲ ಇಡೋದಕ್ಕೆ ಹೋಗಲ್ಲ. ನಾವು ಹೋಗಿ ಹಬ್ಬ ಮಾಡಿದ್ದೀವಿ ಅಂತಂದರೆ ಮತ್ತೆ ಅದನ್ನೆಲ್ಲ ಎತ್ತಿಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಆ ಜಾಗ ಇಟ್ಬಿಟ್ಟು ಮತ್ತೆ ನಾವು ರಿಟರ್ನ್ ನಮ್ಮ ಮನೆಗೆ ಬರೋದು. ಹಾಗೆ ಒಂದೇ ದಿನಕ್ಕೆ ಕದಲಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಹುಣ್ಣಿಮೆ ಸ್ಟಾರ್ಟ್ ಆಗಿತ್ತು ಮಧ್ಯಾಹ್ನ, ಹಬ್ಬದ ದಿನ ಅಲ್ವಾ. ನೆಕ್ಸ್ಟ್ ಡೇ ಶನಿವಾರ ಮಧ್ಯಾಹ್ನ ಒಂದೂವರೆಗೆ ಹುಣ್ಣಿಮೆ ಮುಗಿಯುತ್ತೆ. ಅದಾದಮೇಲೆ ಮೂರು ಗಂಟೆ ನಂತರ ನಾವು ಲಕ್ಷ್ಮಿನೆಲ್ಲ ತೆಗೆದು ಎತ್ತಿಟ್ಟು ಎಲ್ಲ ಮಾಡಿದ್ದು ಅಂಥದ್ದು. ಹಾಗೆ ಇವತ್ತಿನ ವ್ಲಾಗ್ ನೋಡಿದ್ರಲ್ವ, ನಮ್ಮ ಅತ್ತೆ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಯಾವ ರೀತಿ ಇತ್ತು, ಹೇಗಿತ್ತು ಅಂತ ಅಂದ್ಬಿಟ್ಟು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮನೆ ಶ್ರಾವಣ ಶನಿವಾರ ಯಾವ ರೀತಿ ಆಯಿತು, ನಾವು ಯಾವ ರೀತಿ ಮಾಡ್ತೀವಿ ಶ್ರಾವಣ ಶನಿವಾರ ಹಬ್ಬನ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಮಿಸ್ ಮಾಡದೆ ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದನ್ನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.